ಪುಡಿ ರೌಡಿಯ ಅಟ್ಟಹಾಸ, ಗಾಂಜಾ ಮತ್ತಿನಲ್ಲಿ ಲಾಂಗ್ ಮತ್ತು ಚಾಕುವಿನಿಂದ ಹಲ್ಲೆ. ತನ್ನ ಮನೆಯವರ ಮೇಲೆ ಲಾಂಗ್ ಹಾಗೂ ಚಾಕುವಿನಿಂದ ಹಲ್ಲೆ. ನೆಲಮಂಗಲ ತಾಲೂಕಿನ ಇಸ್ಲಾಂಪುರ ಗ್ರಾಮದಲ್ಲಿ ಘಟನೆ. 7 ಮಂದಿಗೆ ಗಾಯ, ಆಸ್ಪತ್ರೆಗೆ ದಾಖಲು. ಹಜರುದ್ದೀನ್ 28 ಎಂಬ ಯುವಕನಿಂದ ನಶೆಯಲ್ಲಿ ಕೃತ್ಯ. ಈತನಿಗೂ ಕೂಡ ಗಾಯ, ಆಸ್ಪತ್ರೆಗೆ ದಾಖಲು. ಆಸ್ತಿ ವಿಚಾರದಲ್ಲಿ ತನ್ನ ಕುಟುಂಬದ 7 ಮಂದಿಗೆ ಹಲ್ಲೆ ಮಾಡಿದ ಯುವಕ. ನೆಲಮಂಗಲ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು.
ಹೊಡೆದ್ಬಿಟ್ಟು ಬಂದು ಗಾಂಜಾ ಹೊಡೆದ್ಬಿಟ್ಟು ಬಂದು ಗಲಾಟೆ ಮಾಡಿದ್ರು.
ಹ್ಞೂ. ಏನಕ್ಕೆ?
ಸುಮ್ಮನೆ ಅದನ್ನು ಏನೋ ಮನೆ ಭಾಗ ಕೊಡು, ಅದು ಕೊಡು ಅಂತ ಅಪ್ಪನ ಹತ್ರ
ಹ್ಞೂ ಹ್ಞೂ ಹ್ಞೂ. ಏನ್ರಲ್ಲಿ ಹೊಡೆದ?
ಚಾಕ್ದಲ್ಲಿ ಹೊಡೆದ. ಅದು ಹಿಡ್ಕೊಂಡು ಹೋಗಿದ್ದಕ್ಕೆ ಅವನು ಒಂದು ಕೈ ಹೆಬ್ಳು ಮುರಿದೋಯ್ತು.
ಹ್ಞೂ ಹ್ಞೂ
ಇದು ಇಲ್ಲಿ ಕಟ್ಟಾಗಿದೆ, ಇಲ್ಲಿ ಹಂಗೆ ಬಿದ್ದಿದೆ.
ಹ್ಞೂ
ನಮ್ಮ ಕೈಯಾಗ ಏನಿಲ್ಲ, ಹಿಡ್ಕೊಂಡು ಹಾಕೋದ ಹೊಡೆದ.
ಹ್ಞೂ. ಹಾಂ, ಗಾಂಜಾ ಹೊಡೆದಿದ್ನ?
ಹಾಂ,
ಇದಕ್ ಮುಂಚೆ ಗಾಂಜಾ ಕೇಸಲ್ಲಿ ಜೈಲ್ಗೂ ಹೋಗಿ ಬಂದಿದ್ದಾನೆ.
ಜೈಲಿಗೆ ಹೊಡೋಗಿ ಬಂದಿದ್ದಾನೆ ಅವನು.
ಹ್ಞೂ. ಏನು ತಂದಿದ್ದ ಅವನು?
ಲಾಂಗ್ ಬಂದಿದ್ದ, ಲಾಂಗು
ಹ್ಞೂ ಹ್ಞೂ
ತಲ್ವಾರು, ಚಾಕು ಒಂದ್ ಕೈ ಎರಡು ಕೈಯಲ್ಲೂ ಇತ್ತು.
ಒಂದ.
ಹ್ಞೂ.
ಆಮೇಲೆ ಅಕ್ಕಿ ಜಾಗ ಕಿತ್ಕೊಂಡ್ರು ರಾಡ್ ಎತ್ಕೊಂಡ್ಬಿಟ್ಟ, ಯಾವ್ದೋ ಸಿಗ್ಬಿಡು ನಮ್ಗೇನು ಸಿಗ್ಲಿಲ್ಲ.
ಆಮೇಲೆ ಜನ ಎಲ್ಲ ಇದ್ದವರೆಲ್ಲ ಅದು ಕಿತ್ಕೊಂಡ್ರು. ಅದ್ ಕಿತ್ಕೊಂಡಾದ್ಮೇಲೆ ತಿರ್ಗಾ ಅಲ್ಲಿಂದ ಎಲ್ಲೋ ಒಂದ್ ರಾಡ್ ಸಿಕ್ಬಿಡ್ತು, ಅದ್ ಹೇಳ್ಕೊಂಡು ತಿರ್ಗಾ ಸಿಕ್ದಂಗೆ ಪ್ರಹಾರ ಮಾಡ.
ಸಿಗದೆ ಹೊಡೆದ್ಬಿಟ್ಟ.
ಯಾರು ಬಿಡಿಸ್ಕೊಳ್ಳಿಲ್ವಾ?
ಅದೇ ಚಾಕು ಇತ್ತು, ಚಾಕು ಬಿಡಿಸ್ಕೊಂಡ್ರು.
ಬಿಡಿಸ್ಕೊಂಡು ಹೋಗಿ ನಾವು ಈ ಗತಿ ಮಾಡಿದ್ದು.
ಜನ ಎಲ್ಲ ನಮ್ಗೆ ಹಿಡ್ಕೊಂಡಿದ್ರು, ಬೇಡ ಬೇಡ ಹೊಡಿಬೇಡಿ, ಅವ್ನು ನಶೆಯಲ್ಲಿದ್ದಾನೆ ಅಂತ.
ಹ್ಞೂ ಹ್ಞೂ.
ಅಷ್ಟೊತ್ತಿಗೆ ತಳ್ಳಾಡ್ದಲ್ಲಿ ತಿರ್ಗಾ ರಾಡ್ ತಗೊಂಡು ತಿರ್ಗಾ ಹೊಡೆದ ಅವನು.
ಏನ್ ವಿಚಾರಕ್ಕೆ ಅವ್ನು ನಿಮ್ಮ ಹತ್ರ ಜಗಳ ಮಾಡಿದ್ರು?
ಅವನು ನಮ್ಮ ತಂದೆಯವರು ಭಾಗ ಮಾಡಿದೆ, ಇದು ನಿನ್ಗೆ ಇದು ನಿನ್ಗೆ ಅಂತ ಹೇಳಿದ್ದಾರೆ. ಆಯ್ತು ಅಂತ ಒಪ್ಕೊಂಡು ಹೋದ 2 ತಿಂಗಳಿಂದೆ. ಈಗ ಎಲ್ಲಾ ಕಡೆ ಬೇಕು, ಅದು ಬೇಕು, ಇದು ಬೇಕು ಅಂತ ಜಗಳ ಮಾಡಿದ.
ರೌಡಿಸಮ್ ಮಾಡಿ ಈ ತರ.
ಏನಾಗ್ಬೇಕು ನಿಮ್ಗೆ ಅವನು?
ನನ್ನ ತಮ್ಮ, ಸ್ವಂತ ತಮ್ಮ
ಸ್ವಂತದಮ್ಮ. ನಿಮ್ಮ ಹೆಸರು?
ಅಸ್ಗರ್.
ಗಾಂಜಾ ಮಾರ್ತಾನ ಅವನು. ಮನೆ ಕೊಡು, ನಾನು ಗಾಂಜಾ ಮಾರಬೇಕು, ಇಲ್ಲಾಂದರೆ ಎಲ್ಲರಿಗೂ ಹೊಡ್ಬಿಡ್ತೀನಿ ಅಂತ ಸುಮಾರು 3 ತಿಂಗಳಿಂದ ರಾತ್ರಿ ಆಗಲ ರಾತ್ರಿ ಆಗಲ ಬಂದು ಹೊಡಿತಾರೆ. ನಮ್ಮ ಕೈಯಿಂದ ಆಗಲ್ಲ, ನಾನು ಹಾರ್ಟ್ ಪೇಷಂಟು, ನನ್ನ ಕೈಯಿಂದ ಇಟ್ಕೊಳಕ್ಕಾಗಲ್ಲ. ಗಾಂಜಾ ಸೇರೋದು ಎಡಕೈಯಿಂದ ಎರಡು ತಲ್ವಾರ್ ತೊಗೊಂಬತ್ತಾನೆ. ಬೆಳಿಗ್ಗೆ ನಮ್ಮ ಮನೆ ಹಳೆ ಮನೆಯಲ್ಲಿದ್ದೆ, ಹಳೆಯ ಮನೇಲಿದ್ದೀನಿ ಬೆಳಿಗ್ಗೆ.
ಹ್ಞೂ.
ನಾನು ನಮ್ಮ ಹೆಂಗಸರು ಮಲಗಿದ್ದೀವಿ. ಅಲ್ಲಿ ಮನೆ ಕೆಲಸ ನಡೀತಾಯಿತ್ತು, ಒಂಚೂರು ಮನೆ ಕೆಲಸ ಮಾಡ್ತಾಯಿದ್ದೀನಿ. ಎರಡು ಚಾಕ ತೊಗೊಂಬಂದೆ, ನುಗ್ಬಿಟ್ಟ, ಯಾರೂ ಬಾಕಲ್ ಬಿಚ್ಚಲಿಲ್ಲ.
ಆಸ್ತಿ ಕೊಡಿ ಅಂತನಾ?
ಗಾಂಜಾ ಹೊಡೆದ್ಬಿಟ್ಟು ಫೀಮು ಅಲ್ಲಿ ಏನೋ ಮೂಗಲ್ಲಿ ಮೂಸ್ತಾನಂತ ಏನೋ, ನನಗಂತೂ ಗೊತ್ತಿಲ್ಲ.
ಮನೆ ಕೊಟ್ಟಿದ್ವಿ, ಮನೆನೂ ಪೂರ್ತಿ ಒಡೆದಾಕ್ಬಿಟ್ಟು ಹೊರ್ಟೋಗ್ಬಿಟ್ಟ.
ಅದು ಮನೆ ಪನೆ ಎಲ್ಲ ಹೊಡೆದಾಕ್ಬಿಟ್ಟನೆ. 3 ದಿನದಿಂದ ನನ್ನ ಮಗನ ಮನೆಗೆ ಅವನು ಬಾಡಿಗೆಗಿರೋದೆಲ್ಲೋ ಅಲ್ವಾಗ ಹೊಡೆದಾಕ್ಬಿಟ್ಟವನು.
ಹ್ಞೂ
ಅಲ್ಲಲ್ಲ, ಈ ಗಲಾಟೆ ಆಗಿದ ವಿಚಾರ ಏನು?
ನನಗೆ ಮನೆ ಕೊಡು,
ಗೊತ್ತಿಲ್ಲ.
ಹ್ಞೂ.
ಮನೆ ಕೊಡು, ನಾನು ಗಾಂಜಾ ಮಾರಬೇಕು, ಇಲ್ಲ ನಿನಗೆ ಸಾಯಿಸ್ಬಿಡ್ತೀನಿ.
ನಿಮ್ಮ ಹೆಸರು?